ಸ್ವಾಗತ. ನಾನು ವಾಣಿ ರವಿಕುಮಾರ್ ಮಾತಾಡ್ತಾ ಇದ್ದೀನಿ. ಇವತ್ತಿನ ನನ್ನ ಮಾತಿನ ವಿಷಯ ಯಮ ನಚಿಕೇತ ಸಂವಾದವೆಂದೇ ಹೆಸರಾದ ಕಠೋಪನಿಷತ್ತು ಯಾವ ಸಂದರ್ಭದಲ್ಲಿ ಸಾಕ್ಷಾತ್ ಮೃತ್ಯುದೇವತೆಯಾದ ಯಮನಿಂದ ನಚಿಕೇತನಿಗೆ ಹೇಳಲ್ಪಟ್ಟಿತು ಎಂದು. ಉಪನಿಷತ್ತುಗಳನ್ನು ವೇದಾಂತ ಎಂದೂ ಕರೆಯಲಾಗುತ್ತದೆ, ಅಂದರೆ ವೇದಗಳ ಕೊನೆಯ ಭಾಗ ಎಂದು. ಹಾಗೆಂದ ಮಾತ್ರಕ್ಕೆ ಎಲ್ಲ ಉಪನಿಷತ್ತುಗಳು ವೇದಗಳ ಕೊನೆಯ ಭಾಗದಲ್ಲೇ ಇಲ್ಲ, ಕೆಲವು ಮಧ್ಯದಲ್ಲಿಯೂ ಇವೆ. ವೇದಗಳ ಇತರೆ ಮೂರು ಭಾಗಗಳಾದ ಸಂಹಿತ, ಬ್ರಾಹ್ಮಣ, ಅರಣ್ಯಕ ಇವುಗಳು ವೇದಗಳ ಮಂತ್ರಗಳು ಹಾಗೂ ಕರ್ಮಕಾಂಡಗಳಾದರೆ ಉಪನಿಷತ್ತುಗಳು ವೇದಗಳ ತತ್ವಭಾಗಗಳಾಗಿವೆ. ಆದ್ದರಿಂದಲೇ ಇವುಗಳನ್ನು ವೇದಗಳ ಶಿರೋಭಾಗ, ಮುಕುಟ ಎಂತಲೂ ಹೇಳುತ್ತಾರೆ. ಉಪನಿಷತ್ತಿನ ಅರ್ಥ ಗುರುವಿನ ಸಮೀಪದಲ್ಲಿ ಕುಳಿತು ಕೇಳಿದ್ದು ಎಂತಲೂ ಇದೆ. ವೇದಾಂತ ವಾಂಗ್ಮಯದ ಪ್ರಸಿದ್ಧವಾದ 10 ಉಪನಿಷತ್ತುಗಳಲ್ಲಿ ಕಠೋಪನಿಷತ್ ಬಹುಶಃ ಅತ್ಯಂತ ಸ್ಪಷ್ಟವೂ ಸರಳವೂ ಆದ ಉಪನಿಷತ್ತು. ಇದರಲ್ಲಿ ಬ್ರಹ್ಮನ್ ಅಥವಾ ಪರಮಾರ್ಥ ಸತ್ಯವಾದ ಪರಮಾತ್ಮನನ್ನು ಬಣ್ಣ ಬಣ್ಣವಾಗಿ ವಿವರಿಸಲಾಗಿದೆ. ಈ ಕಠೋಪನಿಷತ್ತನ್ನು ಒಂದು ಸುಂದರವಾದ ಕಥೆಯ ಮೂಲಕ ಹೇಳಲಾಗಿದೆ. ಹಿಂದೆ ವಾಜಶ್ರವಸ ಎಂಬ ಬ್ರಾಹ್ಮಣ ಇದ್ದರು. ಇವರನ್ನು ಉದ್ದಾಲಕರು ಎಂತಲೂ ಕರೆಯುತ್ತಾರೆ. ಇವರು ವಿಶ್ವವನ್ನೇ ಆಳಬೇಕೆಂಬ ಆಸೆಯಿಂದ ವಿಶ್ವಜಿತ್ ಎಂಬ ಯಾಗವನ್ನು ಮಾಡುತ್ತಿದ್ದರು. ಈ ಯಾಗದ ಕೊನೆಯಲ್ಲಿ ತನಗೆ ಸಹಾಯ ಮಾಡಿದ ಬ್ರಾಹ್ಮಣಾದಿಗಳಿಗೆ ಎಲ್ಲವನ್ನೂ ದಾನವಾಗಿ ಕೊಡಬೇಕಿತ್ತು. ಆದರೆ ವಾಜಶ್ರವಸನು ಯಜ್ಞದ ಮುಖ್ಯ ದಾನವಾದ ಹಸುಗಳನ್ನು ದಾನ ಮಾಡುವಾಗ ಪ್ರಯೋಜನಕ್ಕೆ ಬಾರದ ಬರಡಾದ ಹಸುಗಳನ್ನು ದಾನವಾಗಿ ಕೊಡುತ್ತಾರೆ. ತಂದೆಯ ಈ ಕೃತ್ಯವನ್ನು ಗಮನಿಸುತ್ತಿದ್ದ ಅವರ ಮಗ ಬಾಲಕ ನಚಿಕೇತನಿಗೆ ಇಂತಹ ಅಪ್ರಯೋಜಕ ವಸ್ತುಗಳನ್ನು ದಾನ ಮಾಡುವ ಯಜಮಾನನು ಅನಂದ ಎಂಬ ಆನಂದರಹಿತವಾದ ಲೋಕಗಳನ್ನು ಸೇರುವನು ಎಂಬ ಅರಿವು ಇತ್ತು. ಕೆಲಸಕ್ಕೆ ಬಾರದ ಗೋವುಗಳ ಬದಲಿಗೆ ತನ್ನನ್ನು ದಾನ ಮಾಡಿದರೆ ತನ್ನ ತಂದೆಯ ಪಾಪ ಸ್ವಲ್ಪವಾದರೂ ಪರಿಹಾರವಾಗುತ್ತದೆ ಎಂಬ ಭಾವನೆಯಿಂದ ತಂದೆಯೇ ನನ್ನನ್ನು ಯಾರಿಗೆ ದಾನ ಮಾಡುತ್ತೀಯೇ ಎಂದು ನಚಿಕೇತನು ತನ್ನ ತಂದೆಯನ್ನು 3 ಬಾರಿ ಕೇಳಿದನು. ಕೋಪಗೊಂಡ ತಂದೆಯು ನಿನ್ನನ್ನು ಮೃತ್ಯುವಿಗೆ ಕೊಡುತ್ತೇನೆ ಎಂದು ಹೇಳಿದನು. ನಚಿಕೇತ ಸ್ವಲ್ಪ ಚಕಿತನಾದನು. ಪುತ್ರನು ಶಿಷ್ಯನೂ ಆದ ನಚಿಕೇತನು ತನ್ನಲ್ಲಿಯೇ ಹೀಗೆಂದು ಯೋಚಿಸಿದನು: ನಾನು ಬಹಳ ಮಟ್ಟಿಗೆ ಉತ್ತಮ ಶಿಷ್ಯನೂ ಪುತ್ರನೂ ಆಗಿ ನಡೆದುಕೊಂಡಿದ್ದೇನೆ ಎಂದು ಅಧಮವಾಗಿ ವರ್ತಿಸಿಲ್ಲ. ಹೀಗಿದ್ದರೂ ನನ್ನ ತಂದೆ ನನಗೇಕೆ ಹೀಗೆ ಆಜ್ಞೆ ವಿಧಿಸಿದ ಎಂದು. ಆದರೆ ಈ ದಾನವಾದರೂ ಸಾರ್ಥಕವಾಗಲಿ ಎಂಬ ಕಾರಣದಿಂದ ತಂದೆಗೆ ತನ್ನನ್ನು ಮೃತ್ಯುವಿನ ಬಳಿಗೆ ಕಳುಹಿಸಲು ಕೇಳುತ್ತಾನೆ.
ಕೋಪದಿಂದ ತಾನಾಡಿದ ಮಾತುಗಳಿಗೆ ಪಶ್ಚಾತ್ತಾಪ ಪಡುತ್ತಿದ್ದ ತಂದೆ ಒಪ್ಪದಿದ್ದಾಗ ತನ್ನ ವಿವೇಕಯುತವಾದ ಮಾತುಗಳಿಂದ ಅವನನ್ನು ಒಪ್ಪಿಸಿದ ನಚಿಕೇತನು ಮೃತ್ಯುವಿನ ಮನೆಗೆ ಹೋಗುತ್ತಾನೆ. ಆದರೆ ಯಮರಾಜ ಮನೆಯಲ್ಲಿರಲಿಲ್ಲ. ನಚಿಕೇತ 3 ದಿನಗಳವರೆಗೆ ಯಮನಿಗಾಗಿ ಮನೆಯ ಬಾಗಿಲಲ್ಲೇ ಕಾಯುತ್ತಿದ್ದನು. ಮನೆಯವರು ಒಳಗೆ ಕರೆದರೂ ಹೋಗದೆ ತನ್ನ ತಂದೆ ತನ್ನನ್ನು ಯಮರಾಜನಿಗೆ ದಾನವಾಗಿ ಕೊಟ್ಟಿರುವುದರಿಂದ ಅವನೊಂದಿಗೆ ಮಾತನಾಡುವುದಾಗಿ ಹೇಳಿ ಊಟ ಉಪಚಾರಗಳನ್ನು ಮಾಡದೆ ಕಾಯುತ್ತಾ ಎದ್ದು ಬಿಟ್ಟ. ಹಿಂದೂ ಧರ್ಮಶಾಸ್ತ್ರದ ಪ್ರಕಾರ ಸುಸಂಸ್ಕೃತನಾದ ಸಾತ್ವಿಕ ಬ್ರಾಹ್ಮಣ ಅತಿಥಿಯು ಅಗ್ನಿಯಂತೆ. ಅಂತಹ ಅತಿಥಿಯನ್ನು ಸತ್ಕರಿಸದವನ ಸಕಲಾರ್ಥಗಳೂ ನಾಶವಾಗುತ್ತವೆ ಎನ್ನುವ ನಂಬಿಕೆ. 3 ದಿನಗಳ ನಂತರ ಬಂದ ಯಮರಾಜ ಶಾಸ್ತ್ರ ಪಾರಂಗತನಾದ ತೇಜೋಮಯನಾದ ನಚಿಕೇತನನ್ನು ಮೊದಲು ಊಟ ಉಪಚಾರಗಳಿಂದ ಸತ್ಕರಿಸಿ 3 ದಿನಗಳ ಕಾಲ ಉಪವಾಸ ಇಟ್ಟುದಕ್ಕೆ ಪ್ರಾಯಶ್ಚಿತ್ತವಾಗಿ 3 ವರಗಳನ್ನು ಕೇಳುವಂತೆ ಹೇಳುತ್ತಾನೆ. ಆಗ ನಚಿಕೇತನು, ಎಲೈ ಮೃತ್ಯುವೆ, ನನ್ನ ವಿಷಯದಲ್ಲಿ ನನ್ನ ತಂದೆಯು ಸಮಾಧಾನ ಮನಸ್ಸುಳ್ಳವನು, ಪ್ರಸನ್ನ ಚಿತ್ತನೂ ಕ್ರೋಧರಹಿತನೂ ಆಗಿ ನಾನು ಇಲ್ಲಿಂದ ಹಿಂತಿರುಗಿದಾಗ ನನ್ನನ್ನು ಗುರುತಿಸಿ ಮಾತನಾಡಿಸುವಂತಾಗಲಿ, ಇದೇ ನಾನು ಕೇಳುವ ಮೊದಲನೆಯ ವರ ಎನ್ನುತ್ತಾನೆ. ನನ್ನಿಂದ ಬಿಡುಗಡೆಯಾದ ನಿನ್ನನ್ನು ಕಂಡು ನಿನ್ನ ತಂದೆ ಸಿಟ್ಟನ್ನು ಬಿಟ್ಟು ಪ್ರಸನ್ನನಾಗುವನು ಎಂದು ಯಮನು ಭರವಸೆಯನ್ನು ಕೊಡುತ್ತಾನೆ. ಎರಡನೆಯ ವರವಾಗಿ ನಚಿಕೇತನು ಯಮನಿಗೆ ತಿಳಿದಿರುವ ಸ್ವರ್ಗಪ್ರಾಪ್ತಿಗೆ ಕಾರಣವಾದ ಅಗ್ನಿವಿದ್ಯೆಯನ್ನು ಹೇಳಿಕೊಡಲು ಕೇಳುತ್ತಾನೆ. ಪುಣ್ಯವು ಮುಗಿದ ನಂತರ ಸ್ವರ್ಗದಿಂದ ಭೂಲೋಕಕ್ಕೆ ಮರಳಬೇಕೆಂಬ ಸತ್ಯ ನಚಿಕೇತನಿಗೆ ತಿಳಿದಿದೆ. ಶಾಶ್ವತವಲ್ಲದ ಸ್ವರ್ಗ ಸುಖದಲ್ಲಿ ಅವನಿಗೆ ಆಸಕ್ತಿ ಇಲ್ಲದಿದ್ದರೂ ಲೋಕಹಿತಕ್ಕಾಗಿ ಈ ಅಗ್ನಿವಿದ್ಯೆಯನ್ನು ಕಲಿಸಲು ಯಮನನ್ನು ಕೇಳುತ್ತಾನೆ ಎಂದು ಅರ್ಥವಾಗುತ್ತದೆ. ಯಮನು ನಚಿಕೇತನಿಗೆ ಲೋಕಗಳಿಗೆ ಮೊದಲನೆಯದಾದ ಅಗ್ನಿವಿದ್ಯೆಯನ್ನು ಹೇಳಿಕೊಡುತ್ತಾನೆ. ಯಜ್ಞವೇದಿಕೆಗೆ ಅಗತ್ಯವಾಗಿರುವ ಎಂತಹ ಎಷ್ಟು ಇಟ್ಟಿಗೆಗಳು ಬೇಕು, ಹೇಗೆ ಅಗ್ನಿ ಚಯನ ಮಾಡಬೇಕೆಂಬ ಕ್ರಮವನ್ನು ಹೇಳಿದನು. ನಚಿಕೇತನು ಎಲ್ಲವನ್ನೂ ಕೇಳಿ ಅದನ್ನು ಪುನಃ ಉಚ್ಚಾರ ಮಾಡಿದನು. ಇದರಿಂದ ಸಂತುಷ್ಟನಾದ ಯಮನು ಈ 3 ವರಗಳಲ್ಲದೆ ಮತ್ತೊಂದು ವರವನ್ನು ಕೊಡಲು ತಾನಾಗಿ ಮುಂದೆ ಬರುತ್ತಾನೆ. ಈ ಅಗ್ನಿಯು ಇನ್ನು ಮುಂದೆ ನಾಚಿಕೇತಾಗ್ನಿ ಎಂದು ನಿನ್ನ ಹೆಸರಿನಲ್ಲಿಯೇ ಪ್ರಸಿದ್ಧವಾಗುವುದು ಎಂದು ಹೇಳಿ ತನ್ನ ಕೊರಳಲ್ಲಿದ್ದ ಅನೇಕ ಬಣ್ಣಗಳಿಂದ ಶೋಭಿಸುತ್ತಿದ್ದ ಹಾರವನ್ನೇ ನಚಿಕೇತನ ಕೊರಳಿಗೆ ಹಾಕುವನು ಹಾಗೂ ಮೂರನೆಯ ವರವನ್ನು ಕೇಳುವಂತೆ ಹೇಳುತ್ತಾನೆ.
ನಚಿಕೇತ ಕೇಳುವ ಮೂರನೆಯ ವರ ಈ ರೀತಿಯಾಗಿದೆ. ಮನುಷ್ಯ ಸತ್ತ ಮೇಲೆ ಇರುತ್ತಾನೆಂದು ಕೆಲವರು, ಇಲ್ಲವೆಂದು ಕೆಲವರು, ಹೀಗೆ ಜನರಲ್ಲಿ ಸಂಶಯ ಉಂಟಷ್ಟೇ. ಇದರ ನಿರ್ಣಯ ಜ್ಞಾನವನ್ನು ನಿನ್ನಿಂದ ತಿಳಿಯಲು ಇಚ್ಛಿಸುತ್ತೇನೆ. ಇದೇ ನಾನು ಕೇಳುವ ವರಗಳಲ್ಲಿ ಮೂರನೆಯದು ಎನ್ನುತ್ತಾನೆ. ಸಾವಿನ ಆಚೆಯ ತಿಳುವಳಿಕೆ ನಮ್ಮ ಇಂದ್ರಿಯ, ಮನಸ್ಸು, ಬುದ್ಧಿಗಳಿಗೆ ಅಗೋಚರವಾದದ್ದು. ನಮ್ಮ ತರ್ಕವೂ ಇಲ್ಲಿ ಉಪಯೋಗವಿಲ್ಲ. ಲೌಕಿಕವಾಗಿ ದೊರಕುವ ಜ್ಞಾನ ಸಾಧನೆಯ ಪ್ರಮಾಣಗಳಾದ ಪ್ರತ್ಯಕ್ಷ, ಅನುಮಾನ, ಉಪಮಾನ ಇವುಗಳು ಇಲ್ಲಿ ಕೆಲಸಕ್ಕೆ ಬರುವುದಿಲ್ಲ. ಮೃತ್ಯುವಿನಿಂದಾಚೆಗೆ ಅಸ್ತಿತ್ವ ಉಂಟೋ ಇಲ್ಲವೋ ಎಂಬ ಪ್ರಶ್ನೆಗೆ ಉತ್ತರ ಹೇಳಲು ಮೃತ್ಯುದೇವತೆಗಿನ್ನ ಹೆಚ್ಚಿನ ಅಧಿಕಾರ ಪಡೆದವರಿಲ್ಲ. ಆದ್ದರಿಂದಲೇ ನಚಿಕೇತನು ಮೃತ್ಯುದೇವತೆಯನ್ನೇ ಈ ವಿಷಯವಾಗಿ ನಿಶ್ಚಿತ ಜ್ಞಾನವನ್ನು ಕೊಡಬೇಕೆಂದು ಕೇಳುತ್ತಾನೆ. ಸಾವಿಂಬ ಸಿಡಿಲು ದೇಹಕ್ಕೆ ಬಡಿದ ಮೇಲೆ ದೇಹ ಉಳಿಯುತ್ತದೆ, ಹಾಗೆಯೇ ಬಿಟ್ಟರೆ ಕೊಳೆಯುತ್ತದೆ. ಆದರೆ ಅದರ ಹಿಂದೆ ಇರುವುದೇನು? ಯಾವುದು ಈ ದೇಹವನ್ನು ಬಿಟ್ಟು ಹೋಗಿರುವುದು? ಇದನ್ನು ತಿಳಿಯಲು ನಚಿಕೇತ ಕಾತುರನಾಗಿದ್ದಾನೆ. ಆದರೆ ಯಮರಾಜನು ನಚಿಕೇತನಿಗಿರುವ ಶ್ರದ್ಧೆ, ಆಸಕ್ತಿ ಮತ್ತು ಅವನ ಜ್ಞಾನದ ಮಟ್ಟವನ್ನು ತಿಳಿಯುವುದಕ್ಕಾಗಿ ಈ ವಿಷಯವನ್ನು ಬಿಟ್ಟು ಬೇರೆ ಯಾವುದಾದರೂ ವರವನ್ನು ಕೇಳು ಎಂದು ಅವನ ಮನಸ್ಸನ್ನು ತಿರುಗಿಸಲು ಪ್ರಯತ್ನಿಸುತ್ತಾನೆ. ಹಿಂದೆ ದೇವತೆಗಳಿಗೂ ಕೂಡ ಈ ವಿಷಯದಲ್ಲಿ ಸಂಶಯ ಉಂಟಾಗಿತ್ತು. ಸಾಮಾನ್ಯರಿಗಂತೂ ಹೇಳಿದರೂ ಅರ್ಥವಾಗುವುದಿಲ್ಲ, ಇದು ಬಹಳ ಸೂಕ್ಷ್ಮವಾದ ವಿಷಯ, ನನ್ನನ್ನು ಬಲವಂತ ಮಾಡಬೇಡ ಎನ್ನುತ್ತಾನೆ. ಆದರೆ ನಚಿಕೇತ ತನ್ನ ಪಟ್ಟು ಬಿಡುವುದಿಲ್ಲ. ದೇವತೆಗಳಿಗೂ ಸಂಶಯ ಬರುವಂಥ ಈ ಗಹನವಾದ ವಿಷಯವನ್ನು ಕಲಿಸಲು ನಿನಗಿಂತ ಅರ್ಹ ಗುರು ಹುಡುಕಿದರೂ ಸಿಗಲಾರ. ಮನುಷ್ಯನ ಪರಮ ಪುರುಷಾರ್ಥ ಪ್ರಾಪ್ತಿಗೆ ಕಾರಣವಾದ ಈ ಆತ್ಮಜ್ಞಾನವನ್ನೇ ಮೂರನೆಯ ವರವಾಗಿ ದಯಪಾಲಿಸು ಎನ್ನುತ್ತಾನೆ. ಯಮಧರ್ಮನು 100 ವರ್ಷ ಆಯಸ್ಸುಳ್ಳ ಮಕ್ಕಳು ಮೊಮ್ಮಕ್ಕಳನ್ನು, ಬಹು ದನಗಳನ್ನು, ಆನೆ ಕುದುರೆಗಳನ್ನು, ಧನ ಕನಕವನ್ನು, ಭೂಮಿಯ ವಿಸ್ತಾರವಾದ ರಾಜ್ಯವನ್ನು ಬೇಡಿಕೋ. ನೀನು ಎಷ್ಟು ಕಾಲ ಬದುಕಲು ಇಚ್ಛಿಸುವೆಯೋ ಅಷ್ಟು ಕಾಲ ಬದುಕು ಎನ್ನುತ್ತಾನೆ. ಇನ್ನೂ ಲೌಕಿಕ ವಸ್ತುಗಳ ಆಸೆ ತೋರಿಸುತ್ತಾ ಧನ, ದೀರ್ಘ ಆಯುಷ್ಯು, ರಾಜ್ಯ, ರಥಗಳು, ಅಪ್ಸರ ಸ್ತ್ರೀಯರ ಸೇವೆ, ಎಲ್ಲ ಕಾಮಗಳ ಭೋಗ ಮುಂತಾದವನ್ನು ಕೇಳಲು ಹೇಳುತ್ತಾನೆ. ಆದರೆ ನಚಿಕೇತ ಈ ಎಲ್ಲ ಲೌಕಿಕ ಭೋಗಗಳನ್ನು ತಿರಸ್ಕರಿಸುತ್ತಾ ಹೇಳುತ್ತಾನೆ, ಯಮ, ಈ ಭೋಗಗಳು ಕ್ಷಣಿಕ ಮತ್ತು ಮನುಷ್ಯನ ಸರ್ವ ಇಂದ್ರಿಯಗಳ ತೇಜಸ್ಸನ್ನು ನಾಶಗೊಳಿಸುವವು. ಎಲ್ಲ ಆಯುಷ್ಯಗಳೂ ಅಲ್ಪವೇ. ಈ ವಾಹನಗಳು, ನೃತ್ಯಗೀತೆಗಳು ನಿನಗೇ ಇರಲಿ ಎನ್ನುತ್ತಾನೆ. ಎಷ್ಟೇ ಐಶ್ವರ್ಯವಿದ್ದರೂ, ಯಾವುದೇ ಸುಖಭೋಗಗಳಿದ್ದರೂ ಮೃತ್ಯು ದೇವತೆಯನ್ನು ಕಾಣುವವರೆಗೆ ಮಾತ್ರವೇ ಅದನ್ನು ಅನುಭವಿಸಲು ಸಾಧ್ಯ. ನಿನ್ನ ದರ್ಶನದಿಂದ ಎಲ್ಲ ಲೌಕಿಕ ಸುಖಗಳೂ ಅಂತ್ಯಗೊಳ್ಳುವುವು. ಆದ್ದರಿಂದ ಪರಮ ಪುರುಷಾರ್ಥವಾದ ಆತ್ಮವಿದ್ಯೆಯನ್ನೇ ಮೂರನೆಯ ವರವನ್ನಾಗಿ ಕೊಡು ಎನ್ನುತ್ತಾನೆ.
ನಚಿಕೇತನು ವಿವೇಕದ ಗಣಿಯಾಗಿ, ಬಾಹ್ಯ ಸುಖಗಳ ವ್ಯಾಮೋಹದಿಂದ ಮುಕ್ತನಾಗಿ, ವೈರಾಗ್ಯದ ನಿಧಿಯಾಗಿ ತತ್ವಾನ್ವೇಷಣೆಗೆ ಹಾತೊರೆಯುತ್ತಿದ್ದಾನೆ. ಆತ್ಮಜ್ಞಾನಕ್ಕೆ ಪೂರ್ವಭಾವಿಯಾಗಿ ಅಗತ್ಯವಾದ ಸಾಧನ ಚತುಷ್ಟಯಗಳಾದ ವೈರಾಗ್ಯ, ವಿವೇಕ, ಷಟ್ ಸಾಧನ ಸಂಪತ್ತಿಗಳಾದ ಶಮ, ದಮ, ಉಪರತಿ, ತಿತಿಕ್ಷ, ಶ್ರದ್ಧಾ, ಸಮಾಧಾನಗಳು ಹಾಗೂ ಮುಮುಕ್ಷುತ್ವ ಇವುಗಳು ನಚಿಕೇತನಲ್ಲಿ ಇರುವುದನ್ನು ಯಮ ಕಾಣುತ್ತಾನೆ. ಇವನು ವೇದಾಂತದ ಉಪದೇಶಕ್ಕೆ ಯೋಗ್ಯನಾದ ಅಧಿಕಾರಿ ಎಂದು ಸಂತೋಷದಿಂದ ಯಮಧರ್ಮನು ಅವನಿಗೆ ಆತ್ಮಜ್ಞಾನವನ್ನು ವಿವರಿಸುತ್ತಾನೆ. ಇದರ ಮುಂದಿನ ಭಾಗದಲ್ಲಿ ಯಮನ ಉಪದೇಶಗಳನ್ನು ನೀವು ಕೇಳಬಹುದು. ನಮಸ್ಕಾರ.